ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕಾಳು ಮೆಣಸಿನ ಸಾರು ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಒಂದು ಎರಡು ಸ್ಪೂನಿಗಾಗುವಷ್ಟು ಕಾಳು ಮೆಣಸನ್ನ ತಗೊಂಡಿದ್ದೇನೆ, ಎರಡು ಸ್ಪೂನು ಜೀರಿಗೆ ತಗೊಂಡಿದ್ದೇನೆ, ಹಾಗೆ ಎರಡು ಸ್ಪೂನು ಕೊತ್ತಂಬರಿ ಬೀಜವನ್ನ ತಗೊಂಡಿದ್ದೇನೆ. ನಾವೀಗ ಇದನ್ನೆಲ್ಲ ಡ್ರೈ ಆಗಿ ರೋಸ್ಟ್ ಮಾಡಿಕೊಂಡು ಪುಡಿ ಮಾಡಿಕೊಳ್ಳುವ. ನಾನಿಲ್ಲಿ ಒಂದು ಮೂರು ಕಪ್ಪಿಗಾಗುವಷ್ಟು ನೀರನ್ನ ಬಿಸಿಗಿಟ್ಟಿದ್ದೇನೆ. ಈಗ ಇದಕ್ಕೆ ನಾನೊಂದು ಎರಡು ಸ್ಪೂನಿಗಾಗುವಷ್ಟು ಪುಡಿ ಮಾಡಿದಂತಹ ಜೀರಿಗೆ ಕಾಳು ಮೆಣಸಿದ ಪುಡಿಯನ್ನ ಸೇರಿಸ್ತಾ ಇದ್ದೇನೆ. ಹಾಗೆ ಚಿಟಕಿ ಅರಿಶಿಣ ಸೇರಿಸ್ತಾ ಇದ್ದೇನೆ ನಾನು. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೇನೆ. ಹಾಗೆ ಒಂದ್ ಸ್ವಲ್ಪ ಹುಣಸೆ ನೀರನ್ನ ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಸಣ್ಣ ತುಂಡು ಬೆಲ್ಲ ಸೇರಿಸ್ತಾ ಇದ್ದೇನೆ. ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬರ್ಸ್ಕೊಳ್ಳುವ. ಒಗ್ಗರಣೆಗೆ ನಾನೊಂದು ನಾಲ್ಕು ಬೆಳ್ಳುಳ್ಳಿ ಹೆಸರು ತಗೊಂಡಿದ್ದೇನೆ. ಸ್ವಲ್ಪ ಒಂದು ಅರ್ಧ ಸ್ಪೂನಿಗಾಗುವಷ್ಟು ಸಾಸಿವೆ, ಒಂದು ಸ್ಪೂನಿಗಾಗುವಷ್ಟು ಉದ್ದಿನಬೇಳೆ, ಒಂದು ಕರಿಬೇವಿನ ಎಲೆ ಅಂದ್ರೆ ಕರಿಬೇವಿನ ಸೊಪ್ಪು ಸ್ವಲ್ಪ, ಹಾಗೆ ಒಂದು ಮೆಣಸನ್ನ, ಕೆಂಪು ಮೆಣಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಬೆಳ್ಳುಳ್ಳಿ ಆಪ್ಷನಲ್, ನಿಮ್ಗೆ ಬೇಕಿದ್ರೆ ಹಾಕೊಳ್ಬೋದು, ಇಲ್ದಿದ್ರೆ ಬೇಕಾಗಿಲ್ಲ. ಇದಕ್ಕೆ ಎರಡು ಸ್ಪೂನ್ ಎಣ್ಣೆಯೊಟ್ಟಿಗೆ ಒಗ್ಗರಣೆಯನ್ನ ಮಾಡ್ಕೊಳ್ಳುವ. ನೋಡಿ, ಬಿಸಿ ಬಿಸಿಯಾದಂತಹ ಕಾಳು ಮೆಣಸಿನ ಸಾರೀಗ ರೆಡಿಯಾಗಿದೆ. ನಮ್ಮಲ್ಲಿ ಇದನ್ನ ಬಾಣಂತಿ ಸಾರಂತನೂ ಕರೀತಾರೆ. ಬಾಣಂತಿಯರಿಗೆ ಹೆಚ್ಚಾಗಿ ಈ ಸಾರನ್ನ ಕೊಡ್ತಾರೆ. ಅಥವಾ ಶೀತ ಆಗಿದ್ದಾಗ ನೆಗಡಿ ಕೆಮ್ಮಿಗೂ ಕೂಡ ಈ ಸಾರು ತುಂಬಾ ಒಳ್ಳೇದು. ನೀವು ಕೂಡ ಇದನ್ನ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.